ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸೂಲದಹಳ್ಳಿ ಗ್ರಾಮದ ಸಂಬಂಧಪಟ್ಟ ಜೆಎಸ್‌ಡಬ್ಲ್ಯೂ ಕಂಪನಿಯವರು ಸರ್ಕಾರದಿಂದ ಯಾವುದೇ ಪರವಾನಗಿ ತೆಗೆದುಕೊಂಡಿಲ್ಲ. ಇಂತಹ ಕಂಪನಿಯ ವಿರುದ್ಧ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಪಿ ಸಂತೋಷ್ ಕುಮಾರ್ ಅವರು ಸತತ ಜೆಎಸ್‌ಡಬ್ಲ್ಯೂ ಕಂಪನಿ ವಿರುದ್ಧ ಹೋರಾಟ ಮಾಡಿರುತ್ತಾರೆ. ಹಾಗೆ ಅದೇ ಊರಿನ ವಕೀಲರಾದ ಬಸವರಾಜ್ ಅವರು ಇದೇ ಕಂಪನಿಯ ವಿರುದ್ಧ ಹೋರಾಟ ಮಾಡಿರುತ್ತಾರೆ. ಆದ್ದರಿಂದ ಜೆಎಸ್‌ಡಬ್ಲ್ಯೂ ಕಂಪನಿಯವರು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಪರವಾನಗಿ ತೆಗೆದುಕೊಳ್ಳದೆ ಮತ್ತು ಒಂದು ಮೆಗಾವ್ಯಾಟ್ಗೆ ಐದು ಸಾವಿರ ಹಣವನ್ನು ಸಂದಾಯ ಮಾಡಬೇಕು, ಹಾಗೆ ಪಂಚಾಯಿತಿಯಿಂದ ಎನ್ಒಸಿ ತೆಗೆದುಕೊಳ್ಳಬೇಕು ಎಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಕಂದಾಯ ಇಲಾಖೆಯಿಂದ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತನೆ ಮಾಡಬೇಕಾಗುತ್ತದೆ. ಹಾಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಡೆಯಿಂದ ಪರವಾನಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಇದು ಯಾವುದೇ ಮಾಡದೆ ಹಾಗೆ ಜೆಎಸ್‌ಡಬ್ಲ್ಯೂ ಕಂಪನಿಯವರು ಕೆಲಸವನ್ನು ಪ್ರಾರಂಭ ಮಾಡಿರುತ್ತಾರೆ. ಸರ್ಕಾರದ ಅಧಿಕಾರಿಗಳಿಗೆ ಹೆದರದೆ ಮತ್ತು ಹೋರಾಟಗಾರರಿಗೂ ಲೆಕ್ಕಿಸದೆ ಅವರು ಕೆಲಸವನ್ನು ಪ್ರಾರಂಭ ಮಾಡಿರುತ್ತಾರೆ. ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಪಿ ಸಂತೋಷ್ ಕುಮಾರ್ ಮತ್ತು ವಕೀಲರು ಬಸವರಾಜ್ ಅವರು ಬಿಎಸ್ಪಿ ನ್ಯೂಸ್ ಚಾನೆಲ್ಗೆ ವರದಿಯನ್ನು ನೀಡಿರುತ್ತಾರೆ. ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಗಣಿ ಮತ್ತು ವಿಜ್ಞಾನ ಇಲಾಖೆಯವರು ಅಕ್ರಮವಾಗಿ ಮಣ್ಣು ತೆಗೆದಿರುವುದನ್ನು ಅಳತೆ ಮಾಡಿಕೊಂಡು ಹೋಗಿರುತ್ತಾರೆ. ಹಾಗೆ ನಮ್ಮ ಇಲಾಖೆಯಿಂದ ಪರವಾನಗಿ ತೆಗೆದುಕೊಳ್ಳದೆ ಇನ್ನು ಮುಂದೆ ಮಣ್ಣನ್ನು ತೆಗೆಯುವ ಕೆಲಸ ಮಾಡಬಾರದು ಎಂದು ಜೆಎಸ್‌ಡಬ್ಲ್ಯೂ ಕಂಪನಿಯವರಿಗೆ ತಿಳಿಸಿದ್ದಾರೆ. ವರದಿ ಎಚ್ ಪಂಪಾಪತಿ.
ಸ್ನೇಹಿತರೆ, ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಆ, ಗುಣಸಾಗರ ಮತ್ತು ಬಣೇಕಲ್ಲು ರೋಡ್ನಾಗ ಇರ್ತಕ್ಕಂಥ ಜೆ ಎಸ್ ಡಬ್ಲ್ಯೂ ಕಂಪ್ನಿ ಕಂಪನಿಯವರು ಇಲ್ಲಿ ಅಕ್ರಮವಾಗಿ ಯಾವುದೇ ಪರವಾನಗಿ ಇಲ್ಲದೆ ಮಣ್ಣನ್ನು ತೆಗಿತಿದ್ದಾರೆ. ಇದರ ವಿರುದ್ಧ ಅಂಬೇಡ್ಕರ್ ಜಿಲ್ಲಾ ಪ್ರೆಸಿಡೆಂಟ್ ಆದ ಪಿ ಸಂತೋಷ್ ಕುಮಾರ್ ಅವರು ಸತತ ಹೋರಾಟ ಮಾಡ್ತಿದ್ದಾರೆ. ಅವ್ರನ್ನ ಒಂದು ಪ್ರಶ್ನೆ ಕೇಳಬೇಕಾಯಿತು. ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತೇಳಿ. ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಸೇನೆ ಜಿಲ್ಲಾಧ್ಯಕ್ಷ, ವಿಜಯನಗರ ಜಿಲ್ಲೆ. ಮತ್ತು ಇವರು ಬಂದ್ಬಿಟ್ಟು ಬಸಣ್ಣವ್ರು ಅಂತ ಇವರು ವಕೀಲರು, ಇಲ್ಲಿ ಅಡ್ವೊಕೇಟು, ಸೂಲ್ದಳ್ಳಿ ಗ್ರಾಮದವರು.
ಸೂಲ್ದಳ್ಳಿ.
ನಾವು ಮತ್ತು ಬಸಣ್ಣವ್ರು ಸೇರ್ಕೊಂಬಿಟ್ಟು ಈ ಒಂದು ಏನು ಈ ಒಂದು ಸೂಲ್ದಳ್ಳಿ ಕಂದಾಯ ಗ್ರಾಮಕ್ಕೆ ಸೇರಿದಂಥ ಕೂಡ್ಲಿಗಿ ತಾಲೂಕು ಸೂಲ್ದಳ್ಳಿ ಕಂದಾಯ ಗ್ರಾಮಕ್ಕೆ ಸೇರುವಂಥ ಈ ಒಂದು ಜಮೀನು ಒಳಗಡೆ ಇನ್ನು ನಾನ್ನೂರ ಇಪ್ಪತ್ತೆಂಟು ಮೆಗಾವ್ಯಾಟಿಂದು ಇದು ಜೆ ಎಸ್ ಡಬ್ಲ್ಯೂ ಅವರು ರಿನೇಬಲ್ ಅಂತಂದೇಳ್ಬಿಟ್ಟು ಪವರ್ ಸ್ಟೇಷನನ್ನು ಮಾಡೋದಕ್ಕೆ ಇಲ್ಲಿ ಒಂದು ಕಾಮಗಾರಿ ಹಾಕೊಂಡಿದ್ದಾರೆ. ಸೊ ಇಲ್ಲಿ ರೈತರು ಇಲ್ಲಿ ಬಂದು ಕಾ ಡೆವಲಪ್ಮೆಂಟ್ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತೇಳಿ ಜನಗಳಿಗೆಲ್ಲ ಆಸೆ ತೋರಿಸಿ ಮತ್ತು ಜನಗಳು ನೌಕರಿ ಕಳ್ಕೊಂತೀವಿ ಅಂತೇಳಿ ಮಾಡಿದ್ರು. ಅದು ಅವರು ಅವ್ರ ಕಂಪ್ನಿ ವಿಚಾರ ಅದು ಮಾಡಲಿ. ಬಟ್ ನಮ್ಮ ಉದ್ದೇಶ ಏನಂತಂದರೆ, ಅವ್ರು ಏನೇ ಡೆವಲಪ್ಮೆಂಟ್ ಮಾಡಿದರೆ ಕಾನೂನಲ್ಲಿ ಒಳಗಡೆ ಒಂದು ಷರತ್ತು ಮತ್ತೊಂದು ಕಂಡೀಷನ್ಸ್ ಅಂತ ಇರುತ್ತೆ. ಅಂದರೆ ಏನಂದರೆ, ಈಗ ಕೃಷಿ ಭೂಮಿ ಇದು ಆ್ಯಕ್ಚುಲಿ ಇದು ಕೃಷಿ ಭೂಮಿ, ಇಲ್ಲಿ ಭೂಮಿಯನ್ನು ಉಳುಮೆ ಮಾಡ್ಕೊಂತಾರೆ, ಪಕ್ಕದಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಕೃಷಿ ಮಾಡುವಂಥ ಭೂಮಿ. ಈ ಭೂಮಿಯನ್ನು ಖರೀದಿ ಮಾಡ್ಕೊಂಡು ಈಗ ಕಾಮಗಾರಿ ಮಾಡೋಕೆ ಬಂದಿದ್ದಾರೆ. ಸೊ ಖರೀದಿಯನ್ನು ಜೆ ಎಸ್ ಡಬ್ಲ್ಯೂ ಅವರು ರಿನಬಲಲ್ಲಿ ಖರೀದಿ ಆಗಿದೆ. ಖರೀದಿ ಆದಮೇಲೆ ಇದನ್ನು ಕಾಮಗಾರಿ ಮಾಡಬೇಕಾದ್ರೆ ಇಂಧನ ಇಲಾಖೆಯಲ್ಲಿ ಕೆಲವು ಸುತ್ತೋಲೆಗಳು ಅಂದರೆ ಕಂಡೀಷನ್ಸ್ ಇರುತ್ತೆ. ಯಾವುದೇ ಒಂದು ಪವರ್ ಸ್ಟೇಷನ್ ಆಗಿರ್ಬೋದು ಅಥವಾ ವಿಂಡ್ ಆಗಿರ್ಬೋದು, ಸೋಲಾರ್ ಪ್ಲಾಂಟೇಷನ್ ಆಗಿರ್ಬೋದು, ಇನ್ನು ಇತರೆ ಏನು ಎನರ್ಜಿ ಪವರ್ ಏನಿದಾವಲ್ಲ ಆ ಸಂಬಂಧಪಟ್ಟಂತೆ ಇಂಧನ ಇಲಾಖೆಯಿಂದ ಒಂದು ಸುತ್ತೋಲೆಗಳು ಇರ್ತವೆ. ಏನಪ್ಪ ಅಂತಂದರೆ, ನೀವು ಯಾವುದೇ ಕೃಷಿ ಭೂಮಿಯನ್ನು ಅಥವಾ ಯಾವುದೇ ಒಂದು ಕೈಗಾರಿಕೆ ಉದ್ಯಮ ಮಾಡಬೇಕಾದ್ರೆ ಕಂದಾಯ ಕರ್ನಾಟಕ ಭೂ ಸುಧಾರಣೆ ಕಂದಾಯ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ಪ್ರಕಾರ ತೊಂಬತ್ತೈದರ ಏನಂದರೆ ಕೃಷಿ ಭೂಮಿಯನ್ನು ಕೃಷಿಯೇತರನ್ನಾಗಿ ಮಾಡ್ಕೊಂಡು, ಅಂದರೆ ಎನ್ನೆ ಮಾಡಿ ಭೂ ಪರಿವರ್ತನೆ ಮಾಡ್ಕೊಂಡು ನೀವು ಕಾಮಗಾರಿ ಮಾಡ್ಬೇಕನ್ನೋದು ಕಂದಾಯ ಇಲಾಖೆಯೂ ಹೇಳೋದು ಇದೆ ಮತ್ತು ಇಂಧನ ಇಲಾಖೆಯೂ ಕಂಡೀಷನಲ್ಲಾಗಿ ಹಾಕಿರ್ತಾರೆ. ಆದರೆ ಇವರು ಪವರ್ ಸ್ಟೇಷನ್ ಮಾಡುವಂಥ ನಾನ್ನೂರ ಇಪ್ಪತ್ತೆಂಟು ಮೆಗಾವ್ಯಾಟಿಗೆ ಏನು ಇವರು ಜೆ ಎಸ್ ಡಬ್ಲ್ಯೂ ಕಂಪ್ನಿ ಬಂದಿದೆಯೋ, ಈ ಕಂಪ್ನಿಯು ಈ ಹಣ ಬಲನೋ ರಾಜಕೀಯ ಬಲನೋ ಅಥವಾ ಇಲ್ಲಿ ಲೋಕಲಲ್ಲಿ ಯಾರೋ ಒಂದು ಬೆಂಬಲ ಇದೆಯೋ ನಮ್ಗೆ ಗೊತ್ತಿಲ್ಲ. ಬಟ್ ಆದರೆ ನಾವು ಕೇಳ್ತಾ ಇರೋಂಥದ್ದು ಏನಂದರೆ, ಕಂದಾಯ ಇಲಾಖೆಗೆ ಕೇಳ್ತಾ ಇರೋದು ಏನಂದರೆ, ಅಥವಾ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಏನಂತ ಹೇಳ್ತೀವಿ ಅಂದರೆ, ಈ ಭೂ ಪರಿವರ್ತನೆ ಮಾಡ್ಕೊಂಡು ಕಾಮಗಾರಿ ಮಾಡ್ಬೇಕಂತ ಇಂಧನ ಇಲಾಖೆ ಮತ್ತು ಕಂದಾಯ ಇಲಾಖೆಯ ನಿಯಮ ಇದೆ. ಬಟ್ ಜಿ ಎಸ್ ಡಬ್ಲ್ಯೂ ಅವರು ಯಾವುದೇ ಪರಿವರ್ತನೆ ಮಾಡದೆ ಎನ್ನೇ ಮಾಡಲಿದಲೆ ಇಷ್ಟೊಂದು ಕಾಮಗಾರಿ ನೋಡ್ರಿ, ಅದು ಸುಮಾರು ಮೆಟ್ರಿಕ್ ಟನ್ಗಟ್ಟಲೆ ಮಣ್ಣನ್ನು ಸುಮಾರು ಆರು ಎಕರೆವರೆಗೂ ಮಣ್ಣನ್ನು ಅಗೆದು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ, ಬೇರೆ ಸರ್ವೆ ನಂಬರ್ಗೆ. ಸೊ ಇಷ್ಟೆಲ್ಲ ಮಣ್ಣು ಅಗೆದ ಮೇಲೆ ನಾವು ಕಂದಾಯ ಇಲಾಖೆಯವ್ರ ಗಮನಕ್ಕೂ ಕೊಟ್ಟಿದ್ದೀವಿ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಮೂರು ಸಲ ಬಂದಿದ್ದಾರೆ, ಕಂದಾಯ ಇಲಾಖೆಯವರು ಎರಡು ನೋಟಿಸ್ ಮಾಡಿದ್ದಾರೆ. ಮತ್ತು ಗ್ರಾಮ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಸೂಲದಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಇದರಲ್ಲಿ ಅಲ್ಲಿ ಸಹ ಅವ್ರು ಎನ್ ಒ ಸಿ ತಗೊಂಡಿಲ್ಲ ಅಂತೇಳಿ ಪಿ ಡಿ ಅವರು ಸಹ ಬಂದೋಗಿದ್ದಾರೆ. ಸೊ ಇಷ್ಟೆಲ್ಲ ದೌರ್ಜನ್ಯಗಳು ಅಕ್ರಮಗಳು ನಡೀತಿದ್ರು ಬಟ್ ಇವ್ರ ಮೇಲೆ ಇಲ್ಲಿವರೆಗೆ ಆಯ್ತು ಯಾವ ಅಧಿಕಾರಿಗಳು ಈ ಒಂದು ಕಂಪ್ನಿ ಮೇಲೆ ಯಾವುದೇ ಕ್ರಮ ತಗೊಂತಿಲ್ಲ. ಯಾಕೆ? ಈಗ ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ, ಆಲ್ ಓವರ್, ಅವರು ಬಡವಾಗಿರಲಿ ಶ್ರೀಮಂತ ಆಗಿರಲಿ ಏ ಯಾವುದೇ ಇರಲಿ, ಅವ್ನು ರಾಜಕೀಯ ಆಗಿರಲಿ ಯಾವುದೇ ಇರಲಿ, ಬಟ್ ಕಾನೂನು ಅಂತ ಬಂದಾಗ, ನಮ್ಮ ದೇಶದ ಸಂವಿಧಾನ ಅಂತ ಬಂದಾಗ ಇಲ್ಲಿ ಸಂವಿಧಾನಕ್ಕೆ ಎಲ್ಲರೂ ಬಲೆ ತಲೆ ಬಾಗಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಕಾನೂನು ಮತ್ತು ನಿಯಮ ಅಂತಂದಾಗ ಅದನ್ನು ಪಾಲನೆ ಮಾಡಬೇಕಾದ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಕರ್ತವ್ಯ ಆಗಿರ್ತದೆ. ಬಟ್ ಇಲ್ಲಿ ಜಿ ಎಸ್ ಡಬ್ಲ್ಯೂ ಅಂದ ತಕ್ಷಣ ಏನಾಗುತ್ತೆ ಅಂತಂದರೆ,
ಸರ್, ಕಂದಾಯ ಇಲಾಖೆಯವರು ಎಷ್ಟು ದಿನ ಎಷ್ಟು ಸಲ ನೋಟಿಸು ಈ ಜೆ ಎಸ್ ಡಬ್ಲ್ಯೂ ಕಂಪ್ನಿಗೆ ಕೊಟ್ಟಿದ್ದಾರೆ ಮತ್ತು ತಾವು ಇದ್ರ ಬಗ್ಗೆ ಲೆಟ್ರ್ ಕೊಟ್ಟಿದ್ದಾರೆ ಕಂದಾಯ ಇಲಾಖೆಗೆ ಏನಾದರೂ ಲೆಟ್ರ್ ಕೊಟ್ಟಿದ್ದಾರೆ ಇವರು ಇವರು ಈ ಥರ ಇಲ್ಲಿಗಲ್ ಮಾಡ್ತಾಯಿದ್ದಾರೆ ಸರ್, ಇಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ಏನಾದರೂ ಪರವಾನಗಿ ಇಲ್ಲದೆ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಮತ್ತು ರೈತರಿಗೆ ಇಲ್ಲಿ ಸುತ್ತಮುತ್ತ ರೈತರಿಗೆ ಇರ್ತಕ್ಕಂಥ ಮೋಸ ಮಾಡ್ತಾಯಿದ್ದಾರೆ, ಈ ಥರ ನೀವೇನಾದರೂ ಹೋರಾಟ ಮಾಡಿ ಲೆಟ್ರ್ ಕೊಟ್ಟಿದ್ರೆ ಕಂದಾಯ ಇಲಾಖೆಗೆ, ತಹಸೀಲ್ದಾರ್ಗೆ ಆಗಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಪಂಚಾಯತಿಗೆ ಆಗಿರ್ಬೋದು ಸರ್?
ಕೊಡ್ತೀವಿ ಕೊಡ್ತೀವಿ ಸರ್, ಪಂಚಾಯತಿಗೂ ಕೊಟ್ಟಿದ್ದೀವಿ ಮತ್ತು ಕಂದಾಯ ಇಲಾಖೆಗೂ ಕೊಟ್ಟಿದ್ದೀವಿ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೂ ಕೊಟ್ಟಿದ್ದೀವಿ. ಮೂರು ಇಲಾಖೆಗೂ ನಾವು ಆಲ್ರೆಡಿ ಲೆಟ್ರುಗಳು ಕೊಟ್ಟಿದ್ದೀವಿ. ಆ ಲೆಟ್ರ್ ಕೊಟ್ಟಾಗ ನೋಟಿಸು ಸಹ ಮಾಡಿದ್ದಾರೆ. ಬಟ್ ಕಂದಾಯ ಇಲಾ ಇವರು ಕಂದಾಯ ಇಲಾಖೆಯವ್ರು ಏನಂತಾರೆ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ನಮಗೆ ಅಡ್ರೆಸ್ ಸಿಗ್ತಾ ಇಲ್ಲ, ಆ ಅನಿಲ್ ಅನ್ನೋ ಎಂಪ್ಲಾಯ್ ಮೇಲೆ ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಬಟ್ ಇಲ್ಲಿ ಯಾರೇ ನೋಟಿಸ್ ಕೊಡಲಿ ಏನಾಗಲಿ, ಈಗ ಪ್ರತಿಯೊಂದು ಒಂದು ಕಾಮಗಾರಿ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಆ ಡಿಪಾರ್ಟ್ಮೆಂಟಿಗೆ ಕನ್ಸಲ್ಟ್ ಇರುತ್ತೆ. ಯಾಕಂದರೆ ಅಲ್ಲಿ ಹೋಗ್ಬಿಟ್ಟು ಡಿಪಾರ್ಟ್ಮೆಂಟಿಗೆ ಕಾಣಬೇಕು, ರಿಜಿಸ್ಟ್ರೇಷನ್ ಆಗುತ್ತೆ, ರಿಜಿಸ್ಟ್ರೇಷನ್ ಆದಮೇಲೆ ಫಾರಮ್ ಟ್ವೆಂಟಿ ಒನ್ ಜನ್ರೇಟ್ ಆಗುತ್ತೆ, ಅಲ್ಲಿ ಎಲ್ಲ ಗೊತ್ತು, ಅಡ್ರೆಸ್ ಎಲ್ಲ ಇರುತ್ತೆ, ಆರ್ I V A ಗೊತ್ತಿರುತ್ತೆ. ಯಾಕಂದರೆ ಆ ಟ್ವೆಂಟಿ ಒನ್ ಫಾರಮ್ ಜನ್ರೇಟ್ ಆಗಬೇಕಾದ್ರೆ ಆ ಕಂಪ್ನಿ ಎಲ್ಲದು ಏನು ಅಂತ ಎಲ್ಲ ಇರುತ್ತೆ. ಬಟ್ ಆ ನೋಟಿಸ್ ಕೊಟ್ಟಿದ್ಮೇಲೆ ಅವರು ನಮಗೆ ನೋಟಿಸ್ ಕೊಟ್ಟರು ಮತ್ತು ಸ್ಪಂದಿಸ್ತಾ ಇಲ್ಲ ಅಂತಂದರೆ ಮತ್ತು ಇಲ್ಲೇನೋ ಗೋಲ್ಮಾಲ್ ನಡೀತಾ ಇದೆ.
ತುಂಬ ಗೋಲ್ಮಾಲ್ ನಡೀತಾ ಇದೆ. ಬಟ್ ಈ ಜೆ ಸಿ ಪಿಗಳೆಲ್ಲ ಲಾಸ್ಟ್ ಟೈಮು ಸೀಜ್ ಮಾಡಿದ್ರು ಇವರು ಯಾರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು. ಸೀಜ್ ಮಾಡಿ ಆದ್ಮೇಲೆ
ಬ್ಯಾಟ್ರಿ ಅದಕ್ಕೆ ಸರ್ಕಾರದಿಂದ ಪರ್ಮಿಷನ್ ಇದಾವ ಇದೆಯಾ?
ಸರ್, ಪರ್ಮಿಷನ್ ಇದೆ. ತೊಂಬತ್ತಾರು ಪ್ರಕಾರ ಅವರು ಪರ್ಮಿಷನ್ ತಗೊಬೇಕಾಯ್ತು. ಭೂ ಸುಧಾರ ಭೂ ಕಂದಾಯ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ತೊಂಬತ್ತಾರು ಪ್ರಕಾರ ಅವರು ತೊಂಬತ್ತೈದು ತೊಂಬತ್ತಾರು ಪ್ರಕಾರ ಅವ್ರು ಪರ್ಮಿಷನ್ ತಗೊಬೇಕಾಯ್ತು, ತಗೊಂಡಿಲ್ಲ ಅವರು.
ತೊಂಬತ್ತೈದು
ಅದು ಆಯಿತಾ. ಅದು ಆದಮೇಲೆ ಇಲ್ಲಿ ಏನು ಗುಡ್ಡ ಇದೆಯಲ್ಲ ಸರ್, ಇದು ಇದು ಗುಡ್ಡ ಏನಿಲ್ಲ ಅಂದರೆ ಇಪ್ಪತ್ತೈದರಿಂದ ಮೂವತ್ತಡಿ ಮೀಟ್ರ್ ಇದು ಗುಡ್ಡ ಇತ್ತು. ಈ ಗುಡ್ಡ ಪಟ್ಟಾ ಲ್ಯಾಂಡಲ್ಲಿ ಗುಡ್ಡ ಇದ್ದಾಗ ಈ ಗುಡ್ಡನ ಕೊಲ್ಲು ತೆಗಿಬೇಕಂದ್ರೆ ಈ K M M C R ಅಂದರೆ ಆ್ಯಕ್ಟ್ ಪ್ರಕಾರ ಇವರು ತೊಂಬತ್ನಾಲ್ಕು ಆ್ಯಕ್ಟ್ ಪ್ರಕಾರ ಕಲಂ ಮೂರು ಎ ಪ್ರಕಾರ ಇವರು ಪರ್ಮಿಷನ್ ತಗೊಬೇಕಾಯ್ತು. ಈ ಗುಡ್ಡನ ಅಗಿಬೇಕು, ಈ ಕಲ್ಲು ತಗೊಬೇಕಂದಾಗ ಇವರು ಯಾವುದೇ ಒಂದು ಪರ್ಮಿಷನ್ ತಗೊಂಡಿಲ್ಲ. ಈ ಗುಡ್ಡ ಅಗಿಯೋಕ್ಕೆ K M M C R K M M C R ಈ ಆ್ಯಕ್ಟ್ ಪ್ರಕಾರ ಕಲಂ ಮೂರು ಎ ಪ್ರಕಾರ ಇವರು ಗುಡ್ಡ ಅಗಿಯೋಕ್ಕೆ ಇವರು ಪರ್ಮಿಷನ್ ತಗೊಬೇಕಾಯ್ತು. ಅದು ಕ್ಲಿಯರ್ ಆಗಿದೆ ಆ್ಯಕ್ಟ್. ಅದು ಯಾವುದೇ ಒಂದು ಪಟ್ಟ ಲ್ಯಾಂಡಲ್ಲಿ ಗುಡ್ಡ ಕೊಲ್ಲು ಇದ್ದಾಗ ಅದನ್ನ ಅಗಿಬೇಕಂದ್ರೆ, ಅದನ್ನ ತೆಗಿಬೇಕಂದ್ರೆ ಅದರಲ್ಲಿ ಈ ನಮ್ಮ ಭೂ ಯಾವುದು ಇದು ಭೂ ಭೂಮಿ ಮತ್ತು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ಪರ್ಮಿಷನ್ ತಗೊಬೇಕಾಯ್ತು.
ಸುಧಾರಣೆ
ಅವ್ರು ಪರ್ಮಿಷನ್ ತಗೊಂಡಿಲ್ಲ ತಗೊಂಡಿಲ್ಲ ಯಾಕೆ ಕೇಸ್ ಮಾಡ್ತಾ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈ ಯಾಕೆ ಇವರೆಲ್ಲ ಅಧಿಕಾರಿಗಳೆಲ್ಲ ಸಪೋರ್ಟ್ ಇದ್ದಾರಾ ಒಂದು. ಆಮೇಲೆ ನಮ್ಮ ಪಂಚಾಯತಿ, ನಮ್ಮ ಸ್ಥಳೀಯ ಪಂಚಾಯತಿ ಏನು ಗ್ರಾಮ ಪಂಚಾಯತಿ ಇದೆಯಲ್ಲ ಸರ್, ಈ ಗ್ರಾಮ ಪಂಚಾಯತಿಯಲ್ಲಿ ಇವರು ಟ್ಯಾಕ್ಸ್ ಕಟ್ಟಬೇಕಾಯ್ತು. ಒಂದು ಯಾವುದೇ ಒಂದು ಕೈಗಾರಿಕೆ ಮತ್ತು ವಾಣಿಜ್ಯೋದ್ಯಮ ಮಾಡಬೇಕಂದಾಗ ಆ ಸ್ಥಳೀಯ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಆ ಸ್ಥಳೀಯಕ್ಕೆ ಒಂದು ಮೆಗಾವ್ಯಾಟಿಗೆ ಐದು ಸಾವಿರ ರೂಪಾಯಿ ಥರ ಇವರು ಟ್ಯಾಕ್ಸ್ ಕಟ್ಟಬೇಕು. ಅದು ಸರ್ಕಾರನೇ ಕ್ಲಿಯರಾಗಿ ಹೇಳಿದೆ, ಒಂದು ಸರ್ಕ್ಯುಲರ್ ಇದೆ. ಅದು ಏನಂತ ಹೇಳಿದೆ, ಟ್ಯಾಕ್ಸ್ ಕಟ್ಟಬೇಕು, ಒಂದು ಒಂದು ಮೆಗಾವ್ಯಾಟಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ.
ಟ್ಯಾಕ್ಸ್ ಕಟ್ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಬೇಕು.
ಅದು ಆದಮೇಲೆ ಒಂದು ಈಗ ಬೃಹತ್ ಕೈಗಾರಿಕೆ ಉದ್ಯಮಕ್ಕೆ ಇಷ್ಟು ಕಟ್ಟಬೇಕು, ಸಣ್ಣ ಕೈಗಾರಿಕೆ ಇದು ಬೃಹತ್ ಕೈಗಾರಿಕೆ ಉದ್ಯಮ. ಇದು ಯಾಕಂದರೆ ನಾನ್ನೂರ ಇಪ್ಪತ್ತೆಂಟು ಮೆಗಾವ್ಯಾಟಿನ ಇದು ಒಂದು ಪವರ್ ಸ್ಟೇಷನ್ ಇದು. ಅಂದರೆ ನಾನ್ನೂರ ಇಪ್ಪತ್ತೆಂಟು ಮೆಗಾವ್ಯಾಟಿಗೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು? ಇಪ್ಪತ್ತೊಂದು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು. ಇದ್ರ ಬಗ್ಗೆ ಪಿ ಡಿ ಒ ನೋಟಿಸ್ ಕೊಟ್ಟಿದ್ದಾರೆ, ನೀವು ಎನ್ ಒ ಸಿ ತಗೊಳ್ರಿ ಅಂತೇಳಿ. ಆದರೆ ಇವ್ರು ಯಾರು ಎನ್ ಒ ಸಿ ತಗೊಳಕ್ಕೆ ರೆಡಿನೇ ಇಲ್ಲ, ಇವ್ರು ಬರ್ತಾ ಇಲ್ಲ. ಇದು ಯಾಕಂದರೆ ಇದಕ್ಕೆಲ್ಲ ಕಾರಣ ಏನಂದರೆ ಸರ್ಕಾರದ ಪ್ರತಿನಿಧಿಗಳು, ಸರ್ಕಾರದ ದೌರ್ಬಲ್ಯನೇ ಕಾರಣ ಇದಕ್ಕೆ. ನಾವು ಹೇಳೋದೇನೆಂದರೆ ಈ ಮಾಧ್ಯಮದ ಮುಖಾಂತರ ಸರ್ಕಾರ ಸರ್ಕಾರದ ಮೇಲಧಿಕಾರಿಗಳು ಹಾಗೂ ಈ ಸ್ಥಳೀಯ ಪ್ರತಿನಿಧಿಗಳು ಇದರ ಬಗ್ಗೆ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕೆಂದು ತಮ್ಮ ನ್ಯೂಸ್ ಮುಖಾಂತರ ಕೇಳ್ಕೊಳ್ತೀವಿ.
ಈಗ ಬಸವರಾಜ್ ಅವರು ವಕೀಲರವರು ಪಂಚಾಯತಿಗೆ ಯಾವ ಯಾವುದೇ ಒಂದು ಟ್ಯಾಕ್ಸ್ ಕಟ್ಟಲಿದಂಗೆ ಇಲ್ಲಿಗಲ್ ಒಂದು ಪವರ್ ಸ್ಟೇಷನ್ನು ಮಾಡ್ತಾಯಿದ್ದಾರೆ ಅಂತೇಳಿ ನಮ್ಮ ಮಾಧ್ಯಮಕ್ಕೆ ವರದಿ ನೀಡುತ್ತಾರೆ. ಮತ್ತು ಸಂತೋಷ್ ಕುಮಾರ್ ಜಿಲ್ಲಾ ಪ್ರೆಸಿಡೆಂಟ್ ಆಗಿರೋ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಪ್ರೆಸಿಡೆಂಟ್ ಆಗಿರೋ ಸಂತೋಷ್ ಕುಮಾರ್ ಅವರು ಸತತ ಹೋರಾಟ ಮಾಡ್ತಾಯಿದ್ದೀವಿ. ನಾವು ಹೋರಾಟ ಮಾಡಿದ್ದಕ್ಕೆ ಅಧಿಕಾರಿಗಳಾಗಿರ್ಬೋದು, ಯಾವುದೇ ಒಂದು ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಅವರು ನಮಗೆ ಇವರು ಈ ಕಂಪನಿ ವಿರುದ್ಧ, ಈ ಜೆ ಎಸ್ ಡಬ್ಲ್ಯೂ ಕಂಪ್ನಿ ವಿರುದ್ಧ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ. ಇಲ್ಲಿರ್ತಕ್ಕಂಥ ಗಾಡಿಗಳಾಗಿರ್ಬೋದು, ಇವರು ವೆಹಿಕಲ್ಸ್ಗಳಾಗಿರ್ಬೋದು, ಸೀಸ್ ಮಾಡೋಕೆ ಆಗ್ತಾಯಿಲ್ಲ ಅವ್ರ ಕಡೆಗೆ. ಯಾಕೆ ಆಗ್ತಾಯಿಲ್ಲ ಅನ್ನೋದೇ ನಮಗೆ ಪ್ರಶ್ನೆಯಾಗಿ ಉಳಿದು ಬಿಡತ್ತೆ ಅಂತೇಳಿ ನಮ್ಮ ವರದಿಗೆ, ನಮ್ಮ ಒಂದು ನ್ಯೂಸ್ ಚಾನಲ್ಗೆ ವರದಿ ಕೊಟ್ಟಿರುತ್ತಾರೆ. ಎಚ್ ಪಂಪಾಪತಿ ವರದಿಗಾರ. ಸತ ನೀವೆಲ್ಲ ಲೆಟ್ರ್ ಕೊಟ್ಟಿದ್ರಿ, ಕಂದಾಯ ಇಲಾಖೆಗೆ ಕೊಟ್ಟಿದ್ರಿ, ವಿಲೇಜ್ ಅಕೌಂಟ್ರಿಗೆ ಆರ್ ಐಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಫೋನ್ ಕರೆ ಮುಖಾಂತರ ನೀವೆಲ್ಲ ತಿಳಿಸಿದ್ರಿ, ತಹಸೀಲ್ದಾರಿಗೂ ಲೆಟ್ರ್ ಕೊಟ್ಟಿದ್ರಿ. ಈಗ ಕಂದಾಯ ಇಲಾಖೆಯವರು ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಯಾವ ಡೇಟಲ್ಲಿ ಮಾಡಿದ್ದಾರೆ
ಈಗ ಒಂದನೇ ತಾರೀಕು ಜನವರಿ ತಿಂಗಳಲ್ಲಿ ಅವರು ನೋಟಿಸ್ ಮಾಡಿದರು ಕಂದಾಯ ಇಲಾಖೆಯವರು. ಎರಡನೇ ತಾರೀಕಿಗೆ ನಮಗೆ ನೋಟಿಸ್ ಕೊಟ್ಟಿದ್ದಾರೆ ಅಂಬೋದು ಗೊತ್ತಾಯಿತು ಕಂದಾಯ ಇಲಾಖೆಯವರು ಅಂತೇಳಿ. ಆಮೇಲೆ ಮೊನ್ನೆ ಈಗ ಒಂದು ಕಳೆದ ಒಂದು ಸೋಮವಾರ ಹಂಗೆ ಅವರು ನೋಟಿಸ್ ಕೊಟ್ಟಿದ್ದೀವಿ, ಎರಡನೇ ನೋಟಿಸ್ ಅಂತ ಹೇಳಿದರು. ಬರೀ ನೋಟಿಸ್ ಕೊಟ್ಟಿದ್ದೆ. ಕಂಪ್ನಿಯವರು ಏನು ಮಾಡಿದ್ದಾರೆ ಅಂದರೆ ಈ ಪರವಾನಗಿಯನ್ನು ಅಂದರೆ ಈ ಏನು ನಿಯಮಗಳಿದಾವಲ್ಲ ಅದು ಯಾವುದನ್ನು ಪಾಲನೆ ಮಾಡ್ತಾಯಿಲ್ಲ. ನಾವು ಕೇಳ್ತಾರೆ ಏನಂದರೆ
ಸರ್? ಇದು ನಿಯಮ ಅಂದರೆ ನಿಮಗೆ ಯಾವುದಾದ್ರು ನಿಯಮಲ್ಲಿ ಇವರು ಪಾಲನೆ ಮಾಡಬೇಕಾಯ್ತು ಈ ಜೆ ಎಸ್ ಡಬ್ಲ್ಯೂ ಕಂಪ್ನಿ ಅಂದರೆ ನಿಯಮ ಅಂದರೆ ಯಾವುದು ನಿಯಮಗಳು? ಇಲ್ಲೇನು ಇವರು ಸರ್ಕಾರದಿಂದ ಪರ್ಮಿಷನ್ ತಗೊಬೇಕಾಗಿತ್ತಾ ಅಥವಾ ಏನಾದರೂ ಇವರು ದಾಖಲಾತಿಗಳು ತೊಗೊಬೇಕಾಗಿತ್ತಾ? ಏನು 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 ತೊಗೊಬೇಕಾಗಿತ್ತು ಸರ್ ಇವರು?
ಸರ್, ಯಾವುದೇ ಒಂದು ಕೃಷಿ ಭೂಮಿಯನ್ನು ಕೃಷಿಯೇತರನ್ನು ಮಾಡಬೇಕಾದ್ರೆ ಅದನ್ನು ಕೃಷಿಯೇತರನ್ನಾಗಿ ಮಾಡ್ಕೊಂಡೇ ಮಾಡಬೇಕು. ಕಾಮಗಾರಿ
ಕೃಷಿಯೇತರಾಗಿ ಮಾಡ್ಕೊಂಡೆ ಒಟ್ಟು ಇಲ್ಲಿ ಕಂಪ್ ಕಾಮಗಾರಿ ಕಂಪ್ನಿಗಳು ಯಾವುದೇ ಕಂಪ್ನಿಗಳಾಗಿರ್ಬೋದು ಕೃಷಿಯೇತರ ಕೃಷಿನ ಕೃಷಿಯೇತರ ಭೂಮಿ ಮಾಡ್ಬೇಕಂದ್ರೆ ತಮ್ಮ ಒಲವು ಸರ್.
ಕಾಮಗಾರಿ ಆಗಿರ್ಬೋದು, ಪರವಾನಗಿ ಪರವಾನಗಿ ತಗೋ ತಗೋಬೇಕು ತಗೋಬೇಕು.
ಪರವಾನಗಿ ತೊಗೊಬೇಕು ಸರ್ ಸರ್ಕಾರದ, ಅಂದರೆ ಕಂದಾಯ ಇಲಾಖೆಯಿಂದ ತಗೊಬೇಕು. ನೀವು ಇದ್ರ ವಿರುದ್ಧ ಲೆಟ್ರ್ ಕೊಟ್ಟಿರಿ ಸರ್, ಕಂದಾಯ ಇಲಾಖೆ ಲೆಟ್ರ್ ಕೊಟ್ಟಿದ್ರಿ.
ಹೌದು ಹೌದು
ಈಗ ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಲೆಟ್ರ್ ಕೊಟ್ಟಿದ್ರಾ ಸರ್, ಪಂಚಾಯತಿಯವ್ರು ಲೆಟ್ರ್ ಕೊಟ್ಟಿದ್ರಾ?
ತಹಸೀಲ್ದಾರ್ಗೆ ಕೊಟ್ಟಿದ್ದು, ಪಂಚಾಯತ್ಗೆ.
ತಹಶೀಲ್ದಾರಿಗೂ ಕೊಟ್ಟಿವಿ, ಪಂಚಾಯತಿಗೂ ಕೊಟ್ಟಿದ್ದೀವಿ ಸರ್.
ಈಗ ಪಂಚಾಯತಿ ಅಧಿಕಾರಿಗಳು ನಿಮಗೇನಾದರೂ ಮತ್ತೆ ಅದ್ರ ನೀವು ಲೆಟ್ರ್ ಕೊಟ್ಟಿರ್ತಕ್ಕಂಥ ಲೆಟ್ರಿಗೆ ನಿಮ್ಗೆ ಏನಾದ್ರು ನೋಟಿಸು ಮತ್ತು ಇವರು ಕಂಪ್ನಿಗೆ ಏನಾದ್ರು ನೋಟಿಸು ಏನಾದರೂ ಕೊಟ್ಟಿದ್ದಾರಾ ಸರ್?
ಕಂಪ್ನಿಗೆ ಕೊಟ್ಟಿದ್ದಾರೆ ಸರ್, ನೋಟಿಸ್ ಕೊಟ್ಟು ನಮಗೊಂದು ಪ್ರತಿ ಹಾಕಿದ್ದಾರೆ
ಸರ್ ಏನಂತ ಕೊಟ್ಟಿದ್ರು ಸರ್ ಅವ್ರು ನೋಟಿಸ್?
ಸರ್. ಈಗ ಕಂದಾಯ ಇಲಾಖೆಯವರು ಏನು ಮಾಡಿದ್ದಾರೆ ಅಂದರೆ ಈ ಜಿ ಎಸ್ ಡಬ್ಲ್ಯೂ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆಮೇಲೆ ಈ ಲ್ಯಾಂಡ್ ಓನರ್ಗೆ ಒಬ್ರಿಗೆ
ಅಲ್ಲ ಸರ್, ಈ ನೋಟಿಸಲ್ಲಿ ಅವ್ರು ಏನಂತ ಮೆನ್ಷನ್ ಮಾಡಿದ್ದಾರೆ ಸರ್?
ನೀವು ಎನ್ ಒ ಸಿ ತಗೊಬೇಕು.
ನೀವು ಎನ್ ಒ ಸಿ ತೊಗೋಬೇಕು. ಆಮೇಲೆ ಕಂದಾಯ ಇಲಾಖೆಯವ್ರು ಏನು ಹೇಳ್ತಾರೆ ಅಂದರೆ ಭೂ ಪರಿವರ್ತನೆ ಆಗಿಲ್ಲ, ಭೂ ಪರಿವರ್ತನೆ ಆಗದೆ ಯಾವುದೇ ಕಾಮಗಾರಿ ಮಾಡಿಕೊಡ್ಬಾರ್ದು ಅಂತೇಳಿ ಒಂದು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಒಂದು ವೇಳೆ ನೀವು ಭೂ ಪರಿವರ್ತನೆ ಮಾಡಿದರೆ ಅದು ಕಾಪಿ ನಮಗೆ ಕೊಡಿ ಅಂತಲೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಕೇಳಿದ್ದಾರೆ. ಇಲ್ಲಿವರೆಗಂತೂ ಯಾವುದೂ ಕೊಟ್ಟಿಲ್ಲ. ತಹಶೀಲ್ದಾರ್ ಸತಿಗೆ ನೋಟಿಸ್ ಮಾಡಿದರು, ಅವರು ನೋಟಿಸಿಗೆ ಯಾವ್ದು ಸ್ಪಂದನೆ ಇಲ್ಲ. ಆಮೇಲೆ ಇಲ್ಲಿ ರೈತರಿಗೆ ಸಹ ಯಾವುದೇ ರೀತಿಯಾದಂಥ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದು ಅವರಿಗೆ ಅವರೇ ನಿಂತಿದ್ದು ಅವರ ನಿಜವಾದ ಪರಿಹಾರ ಕೊಡಿಸ್ಬೇಕಾಯ್ತು. ಆ ರೀತಿ ಆಗಿಲ್ಲ ಇಲ್ಲಿ.
ತಾವು ತಾವು ನಾವೆಲ್ಲ ಒಂದ್ಸಲ ಒಂದ್ಸಲ ನ್ಯೂಸ್ ಮಾಡಿದ್ವಿ ಸರ್. ರೈತರು ಎಲ್ಲ ಬಂದಾಗ ನ್ಯೂಸ್ ಮಾಡಿ ತಾವುಗಳು ಕೂಡ ಇದ್ರಿ ಸರ್.
ಹೌದೌದು
ಈಗ ನಾವು ರೈತರಿಗೆ ಇಲ್ಲಿರ್ತಕ್ಕಂಥ ರೈತರು ಬೆಳೆ ನಾಶ ಆಗೈತೆ, ಇವರಿಗೆ ಇಷ್ಟಿಷ್ಟು ಲಕ್ಷಾನುಗಟ್ಟಲೆ ಲಾಸ್ ಆಗಿದ್ರೆ ಇವ್ರಿಗೆ ಇಷ್ಟು ಪರಿಹಾರ ಕೊಡಬೇಕು, ಯಾವ ಇವ್ರ ರೈತರು ಒಪ್ಪಿಗೆ ಇಲ್ಲದೆ ಇಲ್ಲಿ ಒಂದು ಕಂಪ್ನಿ ನಡೆಸ್ತಾ ಇದ್ದಾರೆ ಅಂತಂದು ನಾವು ನ್ಯೂಸ್ ಮಾಡಿದ್ವಿ ಸರ್. ತಾವು ಇದ್ರ ಬಗ್ಗೆ ಏನು ಹೇಳ್ತೀರಿ
ಸರ್? ನ್ಯೂಸ್ ಮಾಡಿದ್ರಲ್ಲ, ಇಲ್ಲಿ ರೈತರನ್ನ ಹೆಂಗಂದ್ರೆ ರೈತರು ರೈತರ ಮಧ್ಯದಲ್ಲಿ ಜಗಳ ಇಕ್ಕಿದ್ರು ಇವರು. ರೈತರು ರೈತರ ಮಧ್ಯದಲ್ಲಿ ಹೆಂಗ್ ಹೆಂಗಂದ್ರೆ ಹೊಲ ಮಾರಾಟ ಮಾಡಿರೋ ರೈತರಿಗೂ ಅಕ್ಕಪಕ್ಕ ರೈತರ ಮಧ್ಯದಲ್ಲಿ ಜಗಳ ಮಾಡೋಕ್ಕೆ ಇವ್ರ ಕಂಪ್ನಿಯವರು ಒಂದು ಒಳಸಂಚು ಮಾಡಿ, ಏಯ್ ನಮ್ಮ ಹೊಲ ನಾವು ಎಷ್ಟು ಬೇಕಾದ್ರೆ ಮಣ್ಣು ಬಗಿತ್ವಿ, ಎಷ್ಟು ಬೇಕಾದ್ರೆ ಜೆ ಸಿ ಬಿ ಡೈಲಿ ನಾಲ್ಕು ಇಟೆಚ್ಚು ಒಂದು ನಾಲ್ಕೈದು ಟ್ರಿಪ್ಪರ್ ಗಾಡಿಗಳು ಮಣ್ಣು ಏರ್ತಿದ್ವು ಈ ಗ್ರಾವಲ್ ಮಣ್ಣನ್ನು. ಆಮೇಲೆ ಇಲ್ಲೇ ಇದು ಎಲ್ಲ ಓಲ್ ಹೊಡೆದಾರೆ ಗುಡ್ಡದಲ್ಲಿ, ಗುಡ್ಡದಲ್ಲಿ ಓಲ್ ಹೊಡೆದು ಅದು ಬ್ಲಾಸ್ಟ್ ಮಾಡಕ್ಕಂತೇಳಿ ಈಗ ಆಲ್ರೆಡಿ ಓಲ್ ಇದ್ದಾವೆ. ಅಷ್ಟೆಲ್ಲ ಮಾಡಿದ್ರು ಅಕ್ಕಪಕ್ಕ ರೈತರನ್ನ ಕೇಳಿದರೆ ಯಾರು ಲೆಕ್ಕ ಆಗ್ತಾ ಇಲ್ಲ, ಇಡೀ ಕಂಪ್ನಿನೂ ಲೆಕ್ಕ ಆಗ್ತಾ ಇಲ್ಲ. ಆಮೇಲೆ ನೀವು ನ್ಯೂಸ್ ಮಾಡಿರಿ, ಆಲ್ರೆಡಿ ನ್ಯೂಸ್ ಮಾಡಿದ್ರು ಲೆಕ್ಕ ಆಗ್ತಾ ಇಲ್ಲ. ಏ ಇವ್ರು ಏನು ಮಾಡ್ತಾರೆ ಬಿಡು ಅನ್ನೋ ಲೆಕ್ಕಕ್ಕಿದೆ ಈ ಜೆ ಎಸ್ ಡಬ್ಲ್ಯೂ ಕಂಪ್ನಿಯವರು. ಇದಕ್ಕೆ ಯಾರು ಪರಿಹಾರ, ಏನು ಇದಕ್ಕೆ ಸೊಲ್ಯೂಷನ್ನು, ಏನು ಇದಕ್ಕೆ ಪರಿಹಾರ, ಇದಕ್ಕೇನು ರೂಲ್ಸು?
ಸರ್? ಈಗ ಈಗ ಇವಾಗ ನಮ್ಗೆ ಯಾವುದೇ ಪರಿಹಾರ ಬಂದಿಲ್ಲ ಮತ್ತು ರೈತರಿಗೆ ಯಾವುದೇ ಪರಿಹಾರ ಬಂದಿಲ್ಲ, ಇವರು ಅಧಿಕಾರಿಗಳಾಗಲಿ ಯಾವುದೇ ಕ್ರಮ ತೆಗೆ ತಗೊಂಡಿಲ್ಲ ಅಂತ ಹೇಳ್ತಿದ್ರಲ್ಲ ಸರ್. ಈಗ ಈಗ ತಹಸೀಲ್ದಾರಿಗೂ ಲೆಟ್ರ್ ಕೊಟ್ಟಿದ್ರಿ ನೀವು ಆಲ್ರೆಡಿ, ಇದು ಯಾವುದೇ ಪರವಾನಗಿ ಇಲ್ಲದೆ ಇಲ್ಲಿಗಲ್ ಒಂದು ಕಾಂಟ್ರಾಕ್ಟ್ ಕಳಿಸಿದ್ದೆ ಸರ್ ಈಗ ಅಂತ ಹೇಳ್ತಿದ್ರಿ.
ಇದೆ ಸರ್, ಲೆಟ್ರ್ ಇದೆ, ಇಲ್ಲೇ ಇದೆ, ಲೆಟ್ರ್ ಇದೆ.
ತಾವು ಈಗ ತಹಸೀಲ್ದಾರು ಇವರು ಇದನ್ನು ಸೀಜ್ ಮಾಡ್ಬೇಕಾಯ್ತು ಸರ್, ಈ ಕಂಪ್ನಿನ ಸೀಜ್ ಮಾಡ್ಬೇಕಂತ ತಹಸೀಲ್ದಾರ್ ಮೇಡಮ್ ಅವ್ರು ಯಾಕೆ ಸೀಜ್ ಮಾ ಸೀಜ್ ಮಾಡ್ತಾ ಇಲ್ಲ ಅಂತ ತಮಗೇನು ಗೊತ್ತಿಲ್ಲ, ನೋಟಿಸ್ ಮಾಡಿದ್ರು ಅಂತ ಹೇಳ್ತಿದ್ರೆ ಅವರು ಮುಂದಿನ ದಿನಗಳಲ್ಲಿ ಅವರು ಅದು ಇದನ್ನು
ಸರ್, ನಮಗೆ ಸೀಸ್ ಮಾಡೋದಕ್ಕಿಂತ ಸರ್ ಪರವಾನಿಗೆ ಕಂಪ್ನಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಬಂದಿದ್ದಾರೆ.
ಸರ್
ಪವರ್ ಸ್ಟೇಷನ್ ಈಗ ವಿದ್ಯುತ್ ಎಲ್ಲರಿಗೂ ಬೇಕು. ಆದರೆ ಈಗ ಅನಧಿಕೃತವಾಗಿ ಮಾಡ್ತಿರುವಂಥ ಕಂಪ್ನಿಗಳಿಗೆ ಇವ್ರು ಕಡಿವಾಣ ಹಾಕ್ಬೇಕು. ಕಡಿವಾಣ ಮೀನ್ಸ್ ಲೀಗಲ್ ಆಗಿ ಮಾಡಲಿ.
ಲೀಗಲ್ ಆಗಿ ಮಾಡಲಿ, ಲೀಗಲ್ ಲೀಗಲ್ ಆಗಿ
ಅಲ್ಲ ಸರ್, ಈಗ ಲೀಗಲಾಗೆ ಮಾಡೋಣಂತೇಳಿ ನೀವು ಲೆಟ್ರ್ ಕೊಡಿ, ಸಂಘಟನೆ ಲೆಟ್ರ್ ಕೊಡಿ, ಸಂಘಟನೆ ಅಧಿಕಾರಿ ಸಂಘಟನೆ ಹೊರ್ತಕ್ಕಂಥ ಒಬ್ಬರ ಅಧ್ಯಕ್ಷ ಆಗಿರ್ಬೋದು ಮತ್ತು ಸಂಘಟನೆ ಹೋರಾಟಗಾರರಾಗಿರ್ಬೋದು, ಸತತ ಹೋರಾಟ ಮಾಡ್ತಾರೆ ಅಂದರೆ ಅವ್ರಿಗೆ ಅದೇ ಅಧಿಕಾರಿಗಳು ಸರ್, ಈಗ ಸರ್ಕಾರಿ ಅಧಿಕಾರಿಗಳು ಅವರಿಗೆ ಸ್ಪಂದನೆ ಕೊಡಬೇಕು. ಈಗ ತಮಗೇನು ಅನಿಸ್ತದೆ ಸರ್, ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ರೆ ತಮ್ಮ ಮನಸ್ಸಿಗೆ ಹೆಂಗೆ ಅನಿಸ್ತದೆ ಸರ್?
ಸರ್, ಈಗ ಮನಸ್ಸಿನ ಪ್ರಶ್ನೆ ಇಲ್ಲಿ ಬಂದಿಲ್ಲ ಸರ್. ಬಂದಿರೋದೇನಂತಂದರೆ ಅಧಿಕಾರಿಗಳು ಕರೆ
ಅಲ್ಲ ಸರ್, ಕಾನೂನು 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 ಅಂದರೆ ಎಲ್ಲರಿಗೂ ಒಂದೇ ಸರ್.
ಸರ್ ಸರ್ ಏನಿಲ್ಲ
ಈಗ ನೀವು ಸತತ ಹೋರಾಟ ಮಾಡ್ತಾಯಿದ್ದೀರಿ, ನಿಮಗೆ ಎಷ್ಟು ಮಟ್ಟ ಇದನ್ನು, ಯಾಕಂದರೆ ನೀವು ಸರ್ಕಾರಕ್ಕೆ ಒಳ್ಳೆಯ ಹೋರಾಟಗಾರ ಅನ್ಸಿ ಹೋರಾಟಗಾರ ಆಗಬೇಕು, ನಮ್ಮ ಒಂದು ತಾಲೂಕನ್ನು ಅಭಿವೃದ್ಧಿ ಪಡಿಸ್ಬೇಕು, ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಇಲ್ಲಿಗಲ್ ಆಗಿರ್ಬೋದು ಲೀಗಲ್ ಆಗಿ ನಡೆಸ್ಬೇಕಂತ ತಮ್ಮ ಹೋರಾಟ ಐತೆ ಸರ್. ಇದ್ರ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ತಮ್ಮ ಆರೋಪ ಐತೆ. ಈಗ ನೀವೇನು ಹೇಳ್ತೀರಿ ಸರ್ ಇದಕ್ಕೆ?
ಸರ್, ಇಲ್ಲಿ ಏನಿಲ್ಲ, ಕಂದಾಯ ಇಲಾಖೆ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಏನು ಕಾನೂನು ಏನು ಕಾಪಾಡಬೇಕಾಗಿತ್ತು, ಕಾನೂನು ಕಾಪಾಡುವಂಥ ಅಧಿಕಾರಿಗಳು ಇವತ್ತು ಅದು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಸಂಘಟನೆಯವರು ಮತ್ತು ನಮ್ಮ ಅಡ್ವೊಕೇಟ್ ಆದಂಥ ಬಸವರಾಜಣ್ಣವರು, ನಮ್ಮ ಸಹ ಇಬ್ಬರು ಸಹ ಒಂದು ಸಹಕಾರದಿಂದ ಇವತ್ತು ಈ ಒಂದು ಕಾರ್ಯವನ್ನು ಕನ್ ಇಡೀ ಈ ಡಿಪಾರ್ಟ್ಮೆಂಟ್ ಮಾಡಬೇಕಾದಂಥ ಕಾರ್ಯವನ್ನು ನಮ್ಮ ಸಂಘಟನೆಯಿಂದ ಮತ್ತು ಅಡ್ವೊಕೇಟ್ ಬಸವರಾಜಣ್ಣವ್ರ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ.
ಅಧಿ ಅಧಿಕಾರಿಗಳ ಗಮನಕ್ಕೆ ನೀವು ಲೆಟರ್ ಕೊಡೋಕ್ಕಿಂತ ಮುಂಚೆ ಎಲ್ಲ ಬಂದೇ ಇಲ್ವಾ ಸರ್? ಇದು ಅದು ನೀವು ಲೆಟರ್ ಕೊಟ್ಟ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡ್ರಾ?
ಬಂದಿದ್ದರು, ಅಧಿಕಾರಿಗಳು ಬಂದಿದ್ದರು
ಅಲ್ಲ ಸರ್, ಈಗ ನೀವು ಹೋರಾಟ ಮಾಡ್ತೀವಿ ಈ ಥರ ಇಲ್ಲಿ ಈ ಥರ ಪರ್ಮಿಷನ್ ಇಲ್ಲದೆ ತಾವುಗಳು ಹೇಳ್ತಿದ್ರಲ್ಲ, ನೀವು ಬಂದು ಸಂಘಟನೆಯವ್ರು ಬಂದು ಇದನ್ನ ನೋಡಿ ಸ ಅಧಿಕಾರಿಗಳ ಗಮನಕ್ಕೆ ತ ತೊಗೊಂಬಂದ ಮೇಲೇ ಅವ್ರು ಎಚ್ಚೆತ್ಕೊಂಡ್ರೆ ಅಥವಾ ಅದಕ್ಕಿಂತ ಮುಂಚೆನೇ ಏನಾದರೂ ಕ್ರಮ ಕೈ ಕೈಗೊಂಡಿದ್ರಾ ಸರ್?
ಸರ್. ಅದಕ್ಕಿಂತ ಮುಂಚೆ ಕಂದಾಯ ಇಲಾಖೆಯ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು ಬಂದಿದ್ದರು. ನಮಗೆ ರೈತರು ಹೇಳಿದ್ರ ಪ್ರಕಾರ ನಾವು ಪರಿಹಾರ ಕೊಡಿಸ್ಬೇಕಾದ್ರೆ ಬಂದಾಗ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದಿದ್ರಂತೆ, ನಮಗಿಂತ ಮುಂಚೆ ಬಂದಿದ್ರಂತೆ, ರೈತರು ನಮಗೆ ಹೇಳಿದರು. ಸರಿ ಆಯಿತು, ಬಂದ ಮೇಲೆ ಆದರೂ ಸತಿಗೂ ಯಾಕೆ ಈ ಕಾಮಗಾರಿ ನಿಲ್ಲಿಸ್ತಾ ಇಲ್ಲ ಅಂಬೋದು ನಮಗೆ ನೀವೇ ಕೇಳಬೇಕಾಗಿದೆ ತಹಶೀಲ್ದಾರ್ ಮೇಡಮ್. ಯಾಕೆ ನೀವು ಹೋದ್ಮೇಲೆ ಸಹ ಮತ್ತು ಸಂಘಟನೆಯವರು ಸಹ ಅವರು ಮನವಿ ಕೊಟ್ಟರು, ಎಲ್ಲ ಮಾಡಿದರು, ಗಣಿ ಮತ್ತು ವಿಜ್ಞಾನ ಇಲಾಖೆಗೆ ಬಂದಿದ್ದರು, ತಾವು ಯಾಕೆ ಕ್ರಮ ತೊಗೊತಿಲ್ಲ ಅಂತ ತಾವು ಅಧಿಕಾರಿಗಳನ್ನ ಕೇಳಬೇಕಾಗತ್ತೆ. ಈ ನಮ್ಮ ತಾಲೂಕು, ನಮ್ಮ ಕೂಡ್ಲಿಗಿ ತಾಲೂಕು ದಂಡಾಧಿಕಾರಿಗಳನ್ನ ಕೇಳಬೇಕಾಗುತ್ತೆ. ಸೊ ಈ ವಿಚಾರವಾಗಿ ಆದರೆ ನೀವು
ಸರ್, ಮುಂದಿನ ನಿರ್ಧಾರ ಏನು ಸರ್? ಇವರು ಈ ಇದೇ ಥರನೇ ಮುಂದುವರ್ಸ್ಕೊಂತ ಹೋದರೆ, ಯಾವುದೇ ಪರವಾನಗಿ ಇಲ್ಲದೆ ಮುಂದುವರ್ಸಿದ್ರೆ ತಾವುಗಳು ಏನಂತ ಏನು ಮಾಡ್ಬೇಕಂತ ಇದೆ ಸರ್?
ಸರ್, ನಾವೇನಿಲ್ಲ, ಈಗ ಕಾನೂನು ಒಳಗಡೆ ಯಾರೂ ಮೇಲಿಲ್ಲ, ಯಾರೂ ಕೇಳಿಲ್ಲ. ಈಗ ಕಾನೂನು ಪ್ರಕಾರ ಏನಾಗಬೇಕಾಗಿದೆ, ಕಾನೂನು ಒಳಗಡೆ ಇವ್ರೇನು ಅಕ್ರಮವಾಗಿ ಮಾಡಿದ್ದಾರೆ ಅದಕ್ಕೆ ಸರ್ಕಾರ ಪೆನಾಲ್ಟಿ ಹಾಕಬೇಕು. ಆಮೇಲೆ ಈಗೇನು ಗಾಡಿಗಳು ಅನಧಿಕೃತವಾಗಿ ಬಂದು ವರ್ಕ್ ಮಾಡ್ತಾವಲ್ಲ, ಆ ಗಾಡಿಗಳೆಲ್ಲ ಸೀಜ್ ಆಗಬೇಕು, ಆ ಲಾರಿಗಳು ಹಿಟಾಚಿಗಳೆಲ್ಲ ಸೀಜ್ ಆಗಬೇಕು. ಆಮೇಲೆ ಗ ಅವ್ರು ಹೇಳ್ತಾರೆ, ಆರ್ I V ಎಗಳು ಹೇಳ್ತಾರೆ, ಅಣ್ಣ ನಾವು ಹೋಗಿ ಸ್ಟಾಪ್ ಮಾಡ್ತೀವಿ, ಆಮೇಲೆ ಅವ್ರು ಮಾಡ್ತಾರೆ ಅಂತ. ಸ್ಟಾಪ್ ಮಾಡೋದು ನಿಮ್ದಲ್ಲ ರೀ ಸ್ವಾಮಿ ಕೆಲಸ, ನೀವು ಸೀಸ್ ಮಾಡೋರು. ಸ್ಟಾಪ್ ಮಾಡಿಸೋ ಕೆಲಸ ನಿಮ್ಮದಲ್ಲ, ನೀವು ಸೀಸ್ ಮಾಡೋರು. ನಿಮ್ಮ ಬರೀ ತಹಶೀಲ್ದಾರ್ ನಿಮ್ಮ ಮಾತು ಕೇಳಿಲ್ಲ, ಮೇಲಧಿಕಾರಿಗಳು ಡಿ ಸಿ ಅವ್ರಿಗೆ ಬರೀರಿ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಸೀಸ್ ಮಾಡ್ಬೇಕು ಸರ್.
ಅಲ್ಲ, ಗಣಿ ಮತ್ತು ವಿಜ್ಞಾನ ಇಲಾಖೆ ಅಲ್ಲ, ಕಂದಾಯ ಇಲಾಖೆನೇ ಮಾಡ್ಬೋದು.
ಕಂದಾಯ ಇಲಾಖೆನೂ ಮಾಡ್ಬೋದು ಸರ್.
ಕಂದಾಯ ಇಲಾಖೆನೇ ಮಾಡಿ, ಯಾಕಂದರೆ ಎಣ್ಣೆ ಆಗಿಲ್ಲ, ಭೂ ಪರಿವರ್ತನೆ ಆಗ ಕೃಷಿ ಭೂಮಿ, ಈ ಲ್ಯಾಂಡ್ ಕಬ್ಜಾ ಮಾಡ್ಕೋಬೋದು. ಯಾಕಂದರೆ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನು ಪರಿವರ್ತನೆ ಮಾಡಲಿದ್ದಲ್ಲೇ ಯಾವುದೇ ಕಾಮಗಾರಿ ಮಾಡಿದ್ರೆ ಆ ಲ್ಯಾಂಡನ್ನು ಸರ್ಕಾರ ಅಂತ ಮಾಡ್ಕೋಬೋದು. ಆ ಪವರ್ ಇದೆ. ಕಾಲಮ್ ನಂಬರ್ ಲೆವೆನ್ ಒಳಗೆ ತೆಗೀರಿ, ಸೇರಿಸ್ರಿ. ಇವು ಅನಧಿಕೃತವಾಗಿ ಇವರು ಕಾಮಗಾರಿ ಮಾಡಿದಾರೆ ಅಂದರೆ ಕಾಲಮ್ ನಂಬರ್ ಲೆವೆನಲ್ಲಿ ಸೇರಿಸಿ. ಇವ್ರ ಮೇಲೆ ನಿಮ್ಮ ಕ್ರಮ ತೊಗೊಳಕ್ಕಾಗಲಿಲ್ಲ, ಸೀಸ್ ಮಾಡೋಕ್ಕಾಗಲಿಲ್ಲ, ದೊಡ್ಡ ಕಂಪ್ನಿ ಅಂಜುತ್ತೀರಾ ಅಥವಾ ಟ್ರಾನ್ಸ್ಫರ್ ಏನೋ ಒಂದು ಅವರಿಗೊಂದು ಏನೋ ಇರುತ್ತೆ, ನಮಗೆ ಅದೆಲ್ಲ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಅಧಿಕಾರ ಅವಧಿಯೊಳಗೆ ನೀವು ಎಫ್ ಐ ಆರ್ ಮಾಡಿ, ಸೀಸ್ ಮಾಡಿ. ಇಲ್ಲ
ಸರ್, ಕೃಷಿ ಭೂಮಿನ ಕೃಷಿಯೇತರ ವಿಲೇಜ್ ಅಕೌಂಟ್ ಇರ್ಬೋದು, ಆರ್ ಐ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ನೀವು ಲೆಟರ್ ಕೊಟ್ಟಿದ್ದೀರ ಅಂತ ಹೇಳಿದರೆ, ನೀವು ಹೋರಾಟ ಮಾಡೋಕ್ಕೆ ಈ ಥರ ಅಕ್ರಮವಾಗಿ ಮಣ್ಣಾಗ್ಯೋದು ಮತ್ತು ಈ ಪ ಯಾವುದೇ ಪರವಾನಗಿ ಇಲ್ಲದೆ ಅವರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ರೈತರಿಗೆ, ಇಲ್ಲಿರ್ತಕ್ಕಂಥ ರೈತರಿಗೆ ಭಾಳ ಮೋಸ ಮಾಡಿದ್ದಾರೆ. ಇವರಿಗೆಲ್ಲ ಏನೋ ಯಾರೋ ಒಂದು ಲೋಕಲ್ ಇರ್ತಕ್ಕಂಥ ಲೀಡ್ರುಗಳ್ನ ಕರ್ಕೊಂಡು ಒಂದು ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗೆ ಬ ತಲಾ ಇಷ್ಟಂತ ಅಮೌಂಟ್ ಫಿಕ್ಸ್ ಮಾಡಿದ್ದಾರೆ ಸರ್. ಅದು ಎಷ್ಟು ಅಮೌಂಟು ಇವರು ಫಿಕ್ಸ್ ಮಾಡಿದ್ರೆ ತಮಗೇನಾದರೂ ಮಾಹಿತಿ ಇದೆ ಸರ್?
ಸರ್, ಅದ್ರ ಬಗ್ಗೆ ನಮಗೆ ಮೊದಲು ನಾವು ಬಂದಾಗ ರೈತರಿಗೆ ನೋಡಿದ್ವಿ. ನಾವು ರೈತರು ಸುತ್ತಮುತ್ತ ಒಳ್ಳೆ ಸೌತೆಕಾಯಿ, ಆಮೇಲೆ ಟೊಮೊಟೊ, ಒಂದು ಒಳ್ಳೆಯ ವಾಣಿಜ್ಯ ಬೆಳೆಗಳಾದಂಥ ತರಕಾರಿ ಬೆಳೆಗಳನ್ನು ಹಾಕಿದ್ರು. ಹಾಕಿದಾಗ ಎಲ್ಲ ಈ ಮಣ್ಣು ಅಗಿತಿದ್ದ ಧೂಳೆಲ್ಲ ಹೋಗ್ತಾಯಿತ್ತು. ನೋಡಿದ ಮೇಲೆ ನಮಗೆ ಭಾಳ ಬೇಜಾರಾಯಿತು. ಯಾಕಂತಂದರೆ ಇಲ್ಲಿರೋಂಥ ರೈತರೆಲ್ಲ ಬುಗ್ಧರು. ಆಮೇಲೆ ಇಲ್ಲಿರೋಂಥ ರೈತರುಗಳೆಲ್ಲ ಎಸ್ ಸಿ ಎಸ್ ಟಿ ಅಂದರೆ ಹಿಂದುಳಿದ ಬ್ಯಾಕ್ವರ್ಡ್ ಕ್ಯಾಸ್ಟ್ ಇಲ್ಲಿ ಬರೋಂಥ ಪರಿಶಿಷ್ಟ ಜಾತಿ ಜನಾಂಗದವರು ಮತ್ತು ಇಲ್ಲೆಲ್ಲ ಇರೋಂಥ ರೈತರುಗಳು ಬುಡಕಟ್ಟು ಜನಾಂಗದವರು.
ಅಂದರೆ ಬುಡಕಟ್ಟು ಜನಾಂಗದವರೆಲ್ಲ.
ಹಾಗಾಗಿ ಅವರಿಗೆ ಅಷ್ಟೊಂದು ಕಾನೂನಿನ ಒಂದು ಅರಿವು ಸ್ವಲ್ಪ ಕಡಿಮೆ, ಭಾಳಷ್ಟಿಲ್ಲ. ಎಲ್ಲ ಕೂಲಿ ಕಾರ್ಯ ಮಾಡ್ಕೊಂತ ಜೀವನ ಜೀವನ ಮಾಡುವಂಥ ಜನಗಳು. ಹಾಗಾಗಿ ಈ ಧೂಳು ಹೋಗಿ ಬೀಳ್ತೈತೆ ಅಂದ್ರೆ ಅವ್ರು ಕೇಳಿದ್ರ ಸತಿಗೂ ಇದು ನಮ್ಮ ಜಮೀನು, ನಮ್ಮ ಇದು ಹಂಗೆ ಹಿಂಗೆ ಅಂತ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ರು. ಈ ವಿಚಾರವಾಗಿ ನಾವು ಕೇಳಿದಾಗ ನಾವು ತಹಶೀಲ್ದಾರಿಗೂ ಮತ್ತು ಇವ್ರಿಗೆ ಕನ್ಸಲ್ಟು ಇದಕ್ಕೆ ಮಾತಾಡಿದಾಗ ಅವಾಗ ಮತ್ತೆ ಅವ್ರು ಏನು ಮಾಡಿಬಿಟ್ರು, ಅವರು ರೈತ್ರಿಗೆ ಬಂದ್ಬಿಟ್ಟು ಏನೋ ಅವ್ರ ಹತ್ರ ಮಾತಾಡಿ ಕೆ ಒ ಸಿ ಇಸ್ಕೊಂಡು ಇಂತಿಷ್ಟು ಅಮೌಂಟ್ ಕೊಡ್ತೀವಿ ಅಂತೇಳಿ ಇಲ್ಲಿ ಎಲ್ಲ ಕೆಲವು ಲೀಡರ್ ಲೋಕಲ್ ಲೀಡ್ರನ್ನ ಇಟ್ಕೊಂಡು ಮಾಡಿದಾರೆ ಅಂತಂದು ಹೇಳಿದರು. ಆದ್ದರಿಂದ ಸ್ವಲ್ಪ ಅವ್ರಿಗೇನು ನಾವು ಅವ್ರ ರೈತರ ನಿರೀಕ್ಷೆ ಬೆಳೆಗಂತೂ ಇವ್ರು ಕೊಟ್ಟಿಲ್ಲ.
ಅಂದರೆ ಈ ಕಂಪ್ನಿಯವರೆಲ್ಲ ಸೇರಿ ಇಲ್ಲಿ ಲೋಕಲ್ ಇರ್ತಕ್ಕಂಥ ಸ್ವಲ್ಪ ಲೀಡ್ರ್ ಆಗಿರೋದು ಅವ್ರನ್ನೆಲ್ಲ ತಗೊ ಅವ್ರನ್ನೆಲ್ಲ ಕರ್ಕೊಂಡು ಇವರಿಗೆಲ್ಲ ರೈತರಿಗೆ ಇಷ್ಟಿಷ್ಟಂತ ಪರಿಹಾರ ಕೊಡಿಸಿದ್ದಾರೆ.
ಹಾಂ, ಈಗ ನಾವು ಕಂಪ್ಲೇಂಟ್ ಆದಮೇಲೆ ನಾವು ಕಂಪ್ಲೇ ಕಂಪ್ಲೇಂಟ್ ಮಾಡಿದ ಮೇಲೆ
ಅದೇ ಕೊಡಿಸಿದಾರಲ್ಲ ಸರ್,
ಸ್ವಲ್ಪ ಕೊಡಿಸಿದ್ದಾರೆ
ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಬಟ್ ಅವ್ರ ಬೆಳೆಗೆ ಅದು ಅಲ್ಲ. ಯಾಕಂದರೆ ಬೀಚಿಂಗ್ ಮಾಡಿದ್ದಾರೆ, ಅದು ಏನೇನೋ ಏನು ಆಮೇಲೆ ಸೌ ಮಲ್ಚಿಂಗು.
ಮಲ್ಚಿಂಗು.
ರೈತರು ನಿಮಗೇನಾದರೂ ಹೇಳಿದಾರಾ ಸರ್, ನಮಗೆ ಅಮೌಂಟು ಇದು ಸಾಲ್ತಾ ಇಲ್ಲ ಸಾಲ್ತಾ ಇಲ್ಲ, ಇದು ಸ್ವಲ್ಪ ಸ್ವಲ್ಪ ನಮಗೆ ಕಡಿಮೆ ಅಮೌಂಟು ನಮಗೆ ಪರಿಹಾರ ಧನವನ್ನು ಜೆ ಎಸ್ ಡಬ್ಲ್ಯೂ ಕಂಪ್ನಿ ಕೊಟ್ಟಿದ್ದಾರೆ ಅಂತ ರೈತರು ಏನಾದ್ರು ನಿಮ್ಮ ತಮ್ಮ ಹತ್ರ ಏನಾದರೂ ಮಾಹಿತಿ ಹೇಳಿದಾರಾ?
ಸರ್, ಇಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ರೈತರೆಲ್ಲ ನಮ್ಮೂರರೇ, ನಮ್ಮ ಸೂಲ್ದಳ್ಳರೇ. ಆಮೇಲೆ ನಮಗೆ ಬೆ ಎಲ್ಲ ನಮ್ಮ ರಿಲೇಷನ್ ಎಲ್ಲ ಸಂಬಂಧಿಕರು ಎಲ್ಲ ಇರೋದೆಲ್ಲ. ಇವರೆಲ್ಲ ಏನು ಹೇಳ್ತಾ ಇದ್ರು ಅಂದರೆ, ಮೊದಲೆಲ್ಲ ಈ ಇಲ್ಲೆಲ್ಲ ಟೊಮಟೊ, ಸೌತೆಕಾಯಿ, ಆಮೇಲೆ ಶೇಂಗಾ, ಆಮೇಲೆ ತೊಗರಿ ಈ ಥರ ಎಲ್ಲ ಸುತ್ತ ಹಾಕಿರೋದು. ಹಾಕಿದಾಗ ಅವರು ಸುಮಾರು ಒಂದು ಹದಿನೈದು ದಿವಸಗಟ್ಟಲೆ ಕೇಳಿದಾಗ ಯಾರೂ ಇದ್ರ ಬಗ್ಗೆ ಕ ಗಮನ ಹರಿಸ್ಲಿಲ್ಲ. ಮತ್ತು ನಾವು ಇವರು ಜಿಲ್ಲಾಧ್ಯಕ್ಷರು ಮತ್ತು ಸೇರಿ ಈ ಥರ ಸಮಸ್ಯೆ ಆಗಿದೆ, ರೈತರಿಗೆ ಯಾಕೆ ನೀವು ಪರಿಹಾರ ಕೊಡ್ತಾ ಇಲ್ಲ ಅಂದಾಗ ಆವಾಗ ಅಲ್ಪ ಸ್ವಲ್ಪ ಕೊಡಬೇಕು ಅಂತೇಳಿ ಲೋಕಲಾಗಿ ಯಾರನ್ನೋ ಒಬ್ಬರಿಬ್ಬರನ್ನ ಕರ್ಕೊಂಡು ತೀರ್ಮಾನ ಮಾಡಿದರು. ಅದು ಎಷ್ಟು ಮಾಡಿದ್ದಾರೆ, ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ಬರೀ ಅವ್ರ ಲ್ಯಾಟ್ರಲ್ಲು, ಬರೀ ಆ ಮಲ್ಸಿಂಗ್ ಪೇಪರ್ಗೆ ಆಗೋದಿಲ್ಲ ಅದು. ಆಮೇಲೆ ಈ ತಮಟೆ ಒಂದು ಸಸಿ, ಒಂದು ಟಮಟೆ ಸಸಿ ತರಬೇಕಂದ್ರೆ ಒಂದು ರೂಪಾಯಿ. ಹಂಗೆ ಇಪ್ಪತ್ತೈದು ಸಾವಿರ ಸಸಿ ಹಚ್ಚಿದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಯಿತು.
ಈಗ ನಿಮ್ಮ ಆರೋಪ ರೈತರಿಗೆ ಅಲ್ಪ ಅಲ್ಪ ಪ್ರಮಾಣದಲ್ಲಿ ಪರಿಹಾರ ಕೊಟ್ಟಿದ್ದಾರೆ, ಅವರು ರೈತರು ಮುಗ್ಧರಿದ್ದಾರೆ, ಅವ್ರಿಗೇನು ಇದು ಅದರಲ್ಲಿ ಲಾಸ್ ಆಗಿರ್ತಕ್ಕಂಥದ್ದನ್ನ ಬಿಟ್ಟು ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಾರೆ, ನಿಮಗೆ ಇನ್ನು ಹೆಚ್ಚಿನ ಪರಿಹಾರ ಕೊಡಬೇಕಂತ ನೀವು ಹೇಳ್ತಾ ಇದ್ದೀರ.
ಆಮೇಲೆ ಕೊಟ್ಟಿದ್ದಾರೆ, ಮುಕ್ತಿದ್ದಾರೆ. ಹೆಚ್ಚಿನ ಪರಿಹಾರ ಬೇಕಂತ ಹೇಳಿ ರೈತರು ಹೇಳಿದ್ದಾರೆ. ನಾವು ಅದ್ರ ಬಗ್ಗೆ ಕೇಳಿದ್ವಿ. ಪಾಪ ರೈತರು ಏನಪ್ಪ ಇವರು ಇವರು ಯಾರು ಇದೇ ಇಡೀ ಸ ಯಾರು ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇಂಥ ಒಂದು ದೊಡ್ಡ ಜೆ ಎಸ್ ಡಬ್ಲ್ಯೂ ಕಂಪ್ನಿನ ಅವರು ಎಲ್ಲ ಸಪೋರ್ಟಿಂದನೇ ನಮ್ಮ ನಮ್ಮ ರೈತರನ್ನ ಯಾರು ಲೆಕ್ಕ ಹಾಕೋದಿಲ್ಲ, ಆಯ್ತು ಬಿಡು ಹೋಗ್ಲಿ ಇಪ್ಪತ್ತೈದು ಸಾವಿರನ ಕೊಟ್ಟಿದ್ದಾರಲ್ಲ ಅಂತೇಳಿ ಸುಮಾರು ಅವರು ಗೋಳೆ ಆಡ್ತಾ ಇದ್ದಾರೆ.
ಸರ್, ಇವರು ಕನ್ನ ಈ ಕ ಈಗ ಇವರು ನೀವು ಲೆಟ್ರ್ ಕೊಟ್ಟಿದ್ರೆ ಇವರಿಗೆ ಜೆ ಎಸ್ ಡಬ್ಲ್ಯೂ ಕಂಪ್ನಿಯವರು ಕಂದಾಯ ಇಲಾಖೆಯವರು ನೋಟಿಸ್ ಮಾಡಿದ್ರು. ಅವು ಯಾವ ಡೇಟಲ್ಲಿ ನೋಟಿಸ್ ಮಾಡಿದ್ರು ಸರ್? ನೀವು ಯಾವ ಡೇಟಲ್ಲಿ ಲೆಟ್ರ್ ಕೊಟ್ಟಿದ್ದೀರಿ ಇವರಿಗೆ?
ಸರ್, ನಾವು ಎರಡನೇ ತಾರೀಕು ಅದೇ ಹೇಳಿದ್ವಲ್ಲ ಸರ್, ಈಗ ಒಂದನೇ ತಾರೀಕು ನೋಟಿಸ್ ಮಾಡಿದ್ದಾರೆ. ಆಮೇಲೆ ಮೊನ್ನೆ ಸೋಮವಾರ, ಕಳೆದ ಸೋಮವಾರ ಒಂದು ಇದು ಮಾಡಿದ್ದಾರೆ. ನಾವು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಕಳೆದ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ನಾವು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಲೆಟ್ರ್ ಕೊಟ್ಟಿದ್ವಿ. ಆ ಲೆಟ್ರ್ ಕೊಟ್ಟಾದಮೇಲೆ ತಹಶೀಲ್ದಾರ್ಗೆ ಅವರು ಮಾತಾಡಿ ಕನ್ಸಲ್ಟ್ ತಹಶೀಲ್ದಾರ್ ಹತ್ರ ಮಾತಾಡಿದ ಮೇಲೆ, ಆಮೇಲೆ ನಾವು ವಿ ಎಗಳಿಗೆ ಕರೆಸಿ ಮಾತಾಡಿದ ಮೇಲೆ, ಇಲ್ಲ ಅವರು ವಿ ಎಗಳು ಏನು ಮಾಡಿ ವಿ ಎ ಕ ಇಲ್ಲಿಯ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳು ಕನ್ಸಲ್ಟ್ ಅಧಿಕಾರಿಗಳು ಮೇಲೆ ಗಮನ ಕೊಟ್ಟಾಗ ತಹಶೀಲ್ದಾರರು ನೋಟಿಸ್ ಮಾಡಿದ್ದಾರೆ ಅಂತೇಳಿ ನಮಗೆ ಹೇಳಿದರು. ಬಟ್ ನಮಗೆ ನೋಟಿಸ್ ಬಂದಿಲ್ಲ, ಬಟ್ ಬೇರೆ ಕಡೆಯಿಂದ ನಮಗೆ ನೋಟಿಸ್ ಹಾಕಿದರು, ಈ ಥರ ಹಿಂಗೆ ನೋಟಿಸ್ ಕೊಟ್ಟಿದ್ದೇವೆ ಅಂತಂದೇಳಿ. ಸರಿ ಅಂತೇಳಿ ಆದಮೇಲೆ ನಾವು ಏನಂದ್ರೆ ಸರ್, ಈಗ ಎಣ್ಣೆ ಆಗ್ಲಿದ್ದಂಗೆ ಭೂ ಪರಿವರ್ತನೆ ಆಗ್ಲಿದ್ದಂಗೆ ಕಾನೂನು ಇದೆ, ನಿಯಮ ಇದೆ, ಇದನ್ನು ಕಾಪಾಡಬೇಕಾದಂಥ ಅಧಿಕಾರಿಗಳು. ಯಾಕೆಂದರೆ ಪ್ರತಿಯೊಂದು ಕಾನೂನು ನಿಯಮಗಳನ್ನು ಪಾಲನೆ ಮಾಡಬೇಕು, ಅದನ್ನು ಅನುಸರಿಸ್ಬೇಕಂತ ಹೇಳ್ಬೇಕಾಗಿರೋ ಅಧಿಕಾರಿಗಳು. ಸೊ ಅಧಿಕಾರಿಗಳೇ ಈ ಕಾನೂನು ನಿಯಮಗಳನ್ನು ಪಾಲನೆ ಮಾಡಲು ಮಾಡದೇ ಇದ್ದಾಗ ಏನಾಗುತ್ತೆ ಅಂತಂದರೆ ಇಂಥ ದೌರ್ಜನ್ಯಗಳು, ಅನಾಹುತಗಳು ಮತ್ತು ದಬ್ಬಾಳಿಕೆಗಳು ಹೆಚ್ಚಾಗುತ್ತೆ ಸಮಾಜದೊಳಗೆ.
ಕಂದಾಯ ಇಲಾಖೆ ನಿರ್ಲಕ್ಷ್ಯ, ಕಂದಾಯ ಇಲಾಖೆ ಅಧಿಕಾರಿ ನಿರ್ಲಕ್ಷ್ಯ ಇದ್ದಾರೆ ಅಂತ ನಿಮ್ಮ ಆರೋಪ.
ಹೌದು, ಕಂದಾಯ ಇಲಾಖೆಯವರು ಯಾವುದನ್ನು ಕಾಪಾಡಬೇಕಾಗಿತ್ತು ಕಾನೂನು ಅಂದರೆ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ತೊಂಬತ್ತೈದರ ಪ್ರಕಾರ ಏನು ಕೃಷಿ ಭೂಮಿಯನ್ನು ಕೃಷಿಯೇತರ ತೊಂಬತ್ತೈದರ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತನೆ ಮಾಡಿದ ನಂತರ ಕಾಮಗಾರಿ ಮಾಡಬೇಕೆಂಬುದು ಕಂದಾಯ ಇಲಾಖೆಯ ಒಂದು ಸ್ಪಷ್ಟ ಒಂದು ಆದೇಶ ಮತ್ತು ನಿಯಮ. ಸೊ ಇದು ಇಲ್ಲಿ ಆಗ್ತಾ ಇಲ್ಲ. ಆಗ್ತಾ ಇಲ್ಲ ಅಂತ ಮೀನನ್ಸ್ ಅಂದರೆ ಜಿ ಎಸ್ ಡಬ್ಲ್ಯೂ ಎಂಬ ಒಂದು ಪ್ರಬಲವಾದಂಥ ಒಂದು ಶಕ್ತಿ ಆಗಿರ್ಬೋದು ಅಥವಾ ಹಣ ಬಲದಲ್ಲಿ ಶಕ್ತಿ ಆಗಿರ್ಬೋದು. ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಹಣ ಇದ್ದವರಿಗೆ ಕಾನೂನು ಇದೆ ಅನ್ನೋದನ್ನು ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕು ಸೂಲದಹಳ್ಳಿ ಕಂದಾಯ ಗ್ರಾಮದಲ್ಲಿ ನಡೆಯುವಂಥ ಜಿ ಎಸ್ ಡಬ್ಲ್ಯೂ ಕಂಪನಿಯ ಒಂದು ನಿಲುವೇ ಸಾಕ್ಷಿ ಆಗುತ್ತಿದೆ. ಯಾಕಂದರೆ ನಮ್ಮ ಕಾನೂನು ಎಂಥದ್ದಿದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಕಾನೂನು ಪ್ರತಿಯೊಬ್ಬ ಪ್ರ ಕಟ್ಟ ಕಡೆ ಪ್ರಜೆಗೂ ಸಿಗಬೇಕು, ನ್ಯಾಯಯುತವಾಗಿ ಸಮ್ಮತಿ ಆಗಬೇಕು ಅನ್ನೋದಿದೆ. ಸೊ ಅದನ್ನು ಕಾಪಾಡಬೇಕಾದಂಥ ಅಧಿಕಾರಿಗಳೇ ಈ ಕಾನೂನನ್ನು ಕೈ ಕಟ್ಕೊಂಡು ಕುಂತ್ಕೊಂಬಿಟ್ರೆ ಇಂಥ ಕಂಪ್ನಿಗಳು ಇನ್ನೂ ಬ ಬಡವ್ರ ಮೇಲೆ ನೋಡಿ ರೈತರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಒಂದು ಕಂದಾಯ ಇಲಾಖೆಯ ಏನು ತಹಶೀಲ್ದಾರ್ ಮೇಡಮ್ ಬಂದೋದ್ಮೇಲೆ
ಹೇಳಿ ಬಾ, ನೀನು ಕೈ ಎತ್ತಪ್ಪ. ಸಂತು ಮತ್ತೆ ಸಾರ್ ನಂದು ಹಾಗೆ ಇಲ್ಲೇ ಬಾ ನೀನು,
ಎರಡು ಮೀಟ್ರು ಎರಡು ಮೀಟ್ರು
ಬಾರಪ್ಪ, ನೀನು ಬಾ ನೀನು.
ಅಲ್ಲಿಗೆ ಎರಡು ಮೀಟರ್ ಐತಲ್ವಾ?
ಸರ್, ಮೂರು ಮೀಟ್ರ್ ಮಾಡ್ತಾರೆ ಸರ್, ಅಲ್ಲಿ ಒಂದು ಸ್ವಲ್ಪ ಇದೆಯಲ್ಲ.
ಕೈಯಲ್ಲಿ ಈ ಕಡೆ ಎರಡು ಇದೆ ನೋಡಪ್ಪ, ಕೈಯಲ್ಲಿ ವಾಚ್ ವಾಚ್ ಐತೆ.
ಅವ್ನ್ ವಾಚ್ ಅವ್ನ್ ವಾಚ್ ಹತ್ರ ಎರಡು ಮೀಟರ್ ಐತ್ ನೋಡಪ್ಪ.
ಎತ್ತ ಬೆತ್ತಪ್ಪ.
ಹಾಂ, ಇಲ್ಲಿದೆ ಸರ್.
ಹಾ, ಈಗ ಅರ್ಥ ಆಯ್ತೇನಪ್ಪ?
ಅಲ್ಲಿಂದ ಹತ್ತು ಇಪ್ಪತ್ತು ಎಷ್ಟದ ನೋಡು.
ಆ ಬೆರಳತ್ ನೋಡು, ಬೆರಳತ್ ನೋಡು.
ಹತ್ತು.